ಗಾಡಿ ಹಾಕೋ. ಏ ಹುಲಿ, ಅದೊಂದು ಗಾಡಿ ಹಾಕೋ.
ನನಗಿಲ್ಲಿ ನಾನು ಕಾಫಿ ಲವರ್, ಚಾಯನ್ನು ಏಟ್ ಮಾಡಲ್ಲ, ಬಟ್ ಆದ್ರೆ ಈ ಸರೌಂಡಿಂಗು ನಾನು ನಿನ್ನೆ ಇವತ್ತು
ಇಲ್ಲೇ ಇದೆ ಒಂದು 3 ಕಿಲೋಮೀಟರ್ ದೇವಸ್ಥಾನ ಅಂತ, ಅಲ್ಲಿ ಕಾಫಿ
ನಿಮ್ಮ ಡ್ಯೂಟಿ ಆದ್ಮೇಲೆ ಹೋಗೋಣ ಬೈ.
ಹಾಂ, ಓಕೆ.
ಒಂದು 10 ನಿಮಿಷ ನನ್ಗೆ ಎಲ್ಲ ಒಳಗಿಟ್ಟಿರ್ತೀನಿ. ಅದು ನಿಮ್ಮ ಡ್ಯೂಟಿ ಆದ್ಮೇಲೆ ಹೇಳಿ, ಇಬ್ಬರು ಹೋಗೋಣ ಬೈಕಲ್ಲಿ ಹೋಗ್ಬಿಟ್ಟು ಟೀ ಕಾಫಿ ಕುಡ್ಕೊಂಬರೋಣ. ಸರಿ ಬೈ, thank. ಇದು ಜಿಯೋ ಪೆಟ್ರೋಲ್ ಪಂಪು. ಆ್ಯಕ್ಚುಲಿ ನಾನು ಯಾವ್ದಾದ್ರು ಒಳ್ಳೆ ಪೆಟ್ರೋಲ್ ಪಂಪಲ್ಲಿ ನೀಟಾಗಿದ್ದರೆ ಜಾಗ ಹುಡುಕಿ ಅವ್ರ ಹತ್ರ, ಮ್ಯಾನೇಜರ್ ಹತ್ರ ರಿಕ್ವೆಸ್ಟ್ ಮಾಡಿ ನನಗೆ ಇವತ್ತು ನೈಟ್ ಉಳ್ಕೊಳ್ಳೋಕ್ಕೆ ಅಟ್ಲೀಸ್ಟ್ ಶೆಡ್ ಟೈಪಲ್ಲಿ ಇದ್ರೂ ಸಾಕು. ಯಾಕಂದರೆ ಮಳೆ ಬರ್ದಲೇ ಇದ್ದರೆ ನನಗೆ ಓಕೆ. ನನ್ನ ಟೆಂಟ್ ಇದೆ, ಲಗೇಜ್ ಇದೆ, ಎಲ್ಲ ಇದೆ, ಫುಡ್ ಕೂಡ ಇದೆ, ನನ್ನ ಫ್ರೆಂಡ್ ಅವ್ರ ಅಮ್ಮ ಮಾಡಿಕೊಟ್ಟಿರೋದು. ಸೊ ನಾನು ಅದನ್ನು ತೊಗೊಂಡು ನನ್ನ ಗಾಡಿ ಇಲ್ಲಿದೆ ನೋಡಿ. ಸೊ ನಾನು ಟೆಂಟ್ ಹಾಕ್ಕೊಂಡು ನಾನು ಸ್ಟೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ವಿಠಲ್ ಬೈ ಅವರು ದೊಡ್ಡ ಮನ್ಸು ಮಾಡಿ ಹಾಕೊಳ್ಳಿ ಬೈ, ಶೆಡ್ ಇದೆ ಹಿಂದೆಗಡೆ ಜಾಗ ಅಂತ ಹೇಳಿದ್ದಾರೆ. ಸೊ ಆ ಶೆಡ್ಡು ಒಂದ್ಸಲ ತೋರಿಸ್ತೀನಿ ಹೇಗಿದೆ ಅಂತ, ನೀವೇ ನೋಡಿ.
ಆ್ಯಕ್ಚುಲಿ ಆ ಶೆಡ್ ಹೀಗಿದೆ. ಸೊ ಆಲ್ಮೋಸ್ಟ್ ಆ ಡಸ್ಟ್ಬಿನ್ ಇದೆಯಲ್ಲ, ಆದ್ರೆ ಆ ಸೈಡಲ್ಲಿ ಜಾಗ ಮಾಡಿಕೊಂಡು ಟೆಂಟ್ ಹಾಕೊತೀನಿ. ಸೊ ಅಲ್ಲೇ ಚಾರ್ಜಿಂಗ್ ಪಾಯಿಂಟು ಇದೆ. ಸೊ ಈ ನೋ ಎನಿ ಇಶ್ಯೂಸ್, ಚಾರ್ಜ್ಗೆ ಹಾಕೋಬೋದು, ಟೆಂಟ್ ಹಾಕೊಂಡು ಸ್ಲೀಪಿಂಗ್ ಬ್ಯಾಗ್ ಹಾಕೊಂಡು ಊಟ ಮಾಡಿ ಇವತ್ತು ಮಲ್ಕೋಬೋದು. ನೋಡ್ತಾ ಇದ್ದೀರಾ ಯಾವ ಥರ ಫೀಲ್ಡ್ ಇದೆ ಅಂತ ಹೇಳ್ಬಿಟ್ಟು, ಕ್ರಾಪ್ ಫೀಲ್ಡು, ಹೊಲ ಮಸ್ತ್ ಇದೆ. ರೋಡ್ಸ್ ನೋಡಿ, ಈ ವ್ಯೂ ನೋಡಿ ನೀವು, ಆ ವ್ಯೂ ನೋಡಿ. ನಾನು ಹಿಂದೆ ಹೋದಷ್ಟು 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 ಆ ವ್ಯೂ ಕಾಣಿಸ್ತಾ ಇದೆಯಲ್ಲ, ಕಳ್ದು ಹೋಗ್ತಾ ಇದ್ದೀನಿ, ಕಳ್ದು ಹೋಗ್ತಾ ಇದ್ದೀನಿ, ಕಳ್ದು ಹೋಗ್ತಾ ಇದ್ದೀನಿ. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಟ್ ಆದರೆ ರಿಯಲ್ ನಾನು ನಾರ್ಮಲ್ ಆಗಿ ನೋಡಿದ್ರೆ ಮಾತ್ರ ಒಂದಲ್ಲ ಅಷ್ಟು ದುಡ್ಡು ಕೊಟ್ಟು ಸ್ಪೆಂಡ್ ಮಾಡಿ ಊಟಿ ಕೊಡೈಕೆನಾಲ್ಗೆ ಹೋದಾಗ ಯಾವ ವ್ಯೂ ಕಾಣಿಸುತ್ತೆ ಅದೇ ವ್ಯೂ ಕಾಣಿಸ್ತಾ ಇದೆ ನಾರ್ಮಲ್ ಪ್ಲೇನ್ ಲ್ಯಾಂಡಲ್ಲಿ. ಹೆಸರು ಹಾಂ ಬೈ, ಫುಲ್ಲು ರೆಡಿ ವಿಡಿಯೋ ಕಿಚ್ಚಿ.
ಸರಿ, ನಾನು
ಏ ಬನ್ನಿ ಬೈ, ಅದೆಲ್ಲ ಜೋಶ್ ಇರ್ಬೇಕು, ಬನ್ನಿ ಬೈ.
ಅಲ್ಲ
ಏನ್ ಸುಮ್ನೆ ವಿಡಿಯೋ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಮಾಡಬಾರ್ದು.
ನಾನು ವಿಡಿಯೋ ಮಾಡ್ತೀನಿ. ನಾನು ವಿಡಿಯೋ ಮಾಡ್ತೀನಿ.
ಹಾ, ನೀವು ವಿಡಿಯೋ ಮಾಡ್ತೀರಾ?
ನಮ್ಮ ಹೆಸರು ರಾಜ್.
ರಾಜ್, ರಾಜ್ ಅಂದ್ರೆ ಪುನೀತ್ ರಾಜ್, ಫುಲ್ಲು ರಾಜ್ಕುಮಾರ್.
ಇಲ್ಲ, ರಾಜ್ಕುಮಾರ್. ಹಾಂ, ಫುಲ್ ನೇಮ್ ರಾಜ್ಕುಮಾರ್.
ಹಾ, ಅಣ್ಣವರು.
ಹಾಂ,
ಮತ್ತೆ ನಿಮ್ದು ವಿಜಯಪುರನೇ ಲೋಕಲ್ ವಿಜಯಪುರ.
ಇಲ್ಲೇ ಇಲ್ಲೇ ಲೋಕಲ್. ಹಾಂ,
ಬೈ ಹೇಗಿದ್ದೀರಾ, ಏನ್ ಸಮಾಚಾರ?
ಚೆನ್ನಾಗಿದೆ ಅಣ್ಣ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ ಬೈ?
ಇಲ್ಲಿ 6 ಮಂತ್ ಆಯ್ತು.
6 months full ಟೈಮಾ? ಸಂಜೆ ಮೇಲೆ ಬೆಳಗ್ಗೆ 8 ಅವರ್ ಡ್ಯೂಟಿಲೇ ಇದ್ದೀರಾ?
ಹಾಂ, 10 ಗಂಟೆ.
10 ಗಂಟೆಗೆ ಫುಲ್ 24 ಅವರ್ಸ್ ಓಪನ್ ಅಲ್ಲ ಅದು?
ಹಾಂ, ಓಪನ್ ಇದೆ 24 ಅವರ್ಸ್.
ಹಾಂ, ಮತ್ತೆ ಶಿಫ್ಟ್ ವೈಸಲ್ಲಿ ಬೇರೆಯವ್ರು ಬರ್ತಾರೆ.
ಹಾಂ, ಶಿಫ್ಟ್ ವೈಸು 8 ಅವರ್ಸ್ ಇರುತ್ತೆ ವರ್ಕ್.
ಬೈ ನನಗೇನಾದ್ರು ಹೇಳಿ ಬೈ, ವಿಜಯಪುರದ ಬಗ್ಗೆ. ಅಂದರೆ ನನಗೆ ಅದು ಬಿಜಾಪುರ ಬಿಜಾಪುರ ಅಂದ್ಬಿಟ್ಟು ವಿಜಯಪುರ ಅಂತ ಸಡನ್ ಆಗಿ ಬರ್ತಾ ಇಲ್ಲ ನಿಮ್ಮ ಊರ ಬಗ್ಗೆ.
ಹಾಂ, ಇದು ವಿಜಯಪುರ.
ಹಾಂ
ನಂಜನಗೂಡು ಬೆಟ್ಟ ಎಲ್ಲ ಎಲ್ಲ ನಮ್ಮ ಏ ಅದು ಗಾಡಿ ಹಾಕೋ.
ಹೇಳಿ ಬೈ, ಟೂರಿಸ್ಟ್ ಬರ್ತಾರೆ.
ಏ ಹುಲಿ, ಅದೊಂದು ಗಾಡಿ ಹಾಕೋ ಬರ್ತೀನಿ.
ಹಾಂ ಹೇಳಿ ಬೈ, ಹೇಳಿ ಬೈ. ಏನ್ ನೀವು ಆ ವಿಡಿಯೋ ನೋಡೋದ್ ಬಿಡಿ ಬೈ, ನಿಮ್ ನನ್ನ ಹತ್ರ ಮಾತಾಡ್ತೀರಾ ನೀವು.
ಏ ಮಾತಾಡೋ.
ಹಾಂ
ವಿಡಿಯೋ ನೋಡಿದ್ರೆ ಒಂಥರ ಗಾಬರಿ ಆದಂಗೆ ಆಗ್ಬಿಡುತ್ತೆ, ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅಂತ.
ಹಾಂ ಹಾಂ.
ವಿಡಿಯೋ ನೋಡಕ್ಕೆ ಹೋಗ್ಬಾರ್ದು ನಾವು, ಸುಮ್ಮನೆ ಅದ್ರ ಪಾಡಿಗೆ ಅದು ರೆಕಾರ್ಡ್ ಆಗ್ತಿರ್ಬೇಕು. ನೀವು ನನ್ನ ಹತ್ರ ಮಾತಾಡತ್ತಾರೆ, ಇವಾಗ ನಾನು ನಿಮ್ಮನ್ನ ಮಾತಾಡಿಸ್ತಿದ್ದೀನಿ ಅನ್ಕೊಳ್ಳಿ, ಇವಾಗ ನಾನು ಇವಾಗ ನಿಮ್ಮ ಊರಿಗೆ ಬಂದ್ರೆ ನೀವು ಏನ್ ನೋಡ್ತೀವಿ, ಏನ್ ನೋಡಕ್ ಹೇಳ್ತೀರಾ?
ನಮ್ಮಲ್ಲಿ ಗೋಲ್ಗುಂಬಜ್ ಫೇಮಸ್ ಇದೆ, ಮತ್ತು ಇಬ್ರಾಹಿಂ ರೋಜಾ ನೋಡೋಂಥ ಸಾಕಷ್ಟು ಐತಿಹಾಸಿಕವಾದ ಪ್ಲೇಸ್ಗಳಿವೆ.
ಹಾ ಹಾ ಹಾ
ಮತ್ತು
ಇಲ್ಲಿ ಸ್ಪೆಷಲ್ ಊಟ ಏನು ಬೈ?
ಇಲ್ಲಿ ರೊಟ್ಟಿ, ಹಾಂ ಹಾಂ, ಜೋಳದ ರೊಟ್ಟಿ ಮತ್ತು ಚಟ್ನಿ.
ರೊಟ್ಟಿ, ಜೋಳದ ರೊಟ್ಟಿ, ಹಾಂ ಚಟ್ನಿ, ಹುಚ್ಚೆಳ್ ಚಟ್ನಿ, ಮಾಮೂಲಿ ಶೇಂಗಾ ಚಟ್ನಿ,
ಹಾಂ, ಇಲ್ಲ, ಮೆಣಸಿನ್ಕಾಯಿ ಚಟ್ನಿ.
ಮೆಣಸಿನ್ಕಾಯಿ ಚಟ್ನಿ, ಕೊಡ್ಗಾರ ಟೈಪಲ್ಲಿ ಖಾರದ ಮೆಣಸಿನ್ಕಾಯಿನ ರುಬ್ಬಿಟ್ಟು ಖಾರ.
ಹಾಂ,
ಹೆಂಗ್ ಬೈ ತಿಂತೀರಾ? ಅಷ್ಟು ಖಾರ ಇದ್ರೆ ಮೆಣಸಿನ್ಕಾಯಿ ಡೈರೆಕ್ಟ್ ರೂಢಿ ಆಗೈತೆ,
ಇಲ್ಲ, ಅದೆಲ್ಲ ನಮಗೆ ಹಾಂ ರೂಢಿ ಅಂತ ಏನೋ ಅದು ಶಕ್ತಿ ಒಂಥರ.
ಶಕ್ತಿ ಎನರ್ಜಿ ಇದ್ದಂಗೆ.
ಹಾಂ,
ಬೇರೆ ಎಲ್ಲ ತಿಂದ್ರೆ ಅಷ್ಟು ಅನ್ಸಲ್ಲ ಮೈಗೆ.
ನಮ್ಗೆ ಅದು ತಿನ್ನಂಗೆ ಅನ್ಸಲ್ಲ. ಓನ್ಲಿ ರೊಟ್ಟಿ ಸಾಂಬಾರು.
ಬೈ ನೋಡಿ ಬೈ, ಇವತ್ತು ನೋಡ್ತಾ ಇದ್ದೀರಾ ಅಲ್ವಾ ನೀವು ಇವಾಗ ವ್ಯೂನ?
ಹಾಂ,
ನೋಡಿ ಬೈ, ಹಿಂಗೆ ನಿಂತ್ಕೊಳ್ಳಿ. ಏನ್ ಅನಿಸ್ತಿದೆ ಬೈ ನಿಮ್ಗೆ?
ಏನಿಲ್ಲ, ಸುಂದರವಾದ ಒಂದು ನೇಚರು.
ಹಾಂ,
ಮತ್ತೆ ಇಂಥ ಟೈಮ್ದಾಗ ಒಂದು ಕಾಫಿ ಇದ್ರೆ
ನೀವು ಕಾಫಿ ಕುಡಿತೀರಾ ಬೈ?
ಕಾಫಿ ಚಾ ಎಲ್ಲ.
ಚಾ ಬೈ, ನನಗಿಲ್ಲಿ ನಾನು ಕಾಫಿ ಲವರ್, ಚಾಯನ್ನು ಏಟ್ ಮಾಡಲ್ಲ, ಬಟ್ ಆದ್ರೆ ಈ ಸರೌಂಡಿಂಗು ನಾನು ನಿನ್ನೆ ಇವತ್ತು
ಇಲ್ಲೇ ಇದೆ ಒಂದು 3 ಕಿಲೋಮೀಟರ್ ದೇವಸ್ಥಾನ ಅಂತ, ಅಲ್ಲಿ ಕಾಫಿ ಎಲ್ಲ ಸಿಗುತ್ತೆ.
ನಿಮ್ ಡ್ಯೂಟಿ ಆದ್ಮೇಲೆ ಹೋಗೋಣ ಬೈ, ಒಂದು 10 ನಿಮಿಷ ನನ್ಗೆ ಎಲ್ಲ ಒಳಗಿಟ್ಟಿರ್ತೀನಿ.
ಹಾಂ, ಓಕೆ ಓಕೆ
ಅದು ನಿಮ್ ಡ್ಯೂಟಿ ಆದ್ಮೇಲೆ ಹೇಳಿ, ಇಬ್ರು ಹೋಗೋಣ ಬೈಕಲ್ಲಿ ಹೋಗ್ಬಿಟ್ಟು ಟೀ ಕಾಫಿ ಕುಟ್ಕೊಂಬರೋಣ. ಸರಿ bye, thank you bye, duty ಮಾಡಿ.
okay.
ಇವಾಗ ಊಟ ಮಾಡೋ ಟೈಮು, ಸೊ ಮತ್ತೆ ಸಿಗ್ತೀನಿ. ಒಳಗಡೆ ಹೆಂಗೆ ಹೆಂಗೆ ಸೆಟ್ ಮಾಡಿದ್ದೀನಿ ಅಂತಲೂ ತೋರಿಸ್ತೀನಿ. ಹಾಯ್ ಬೈ. ಹಾಂ ಬೈ. ಬೈ.
ಯಾವ ಸೈಡ್ ಬೈ? ರೈಟಾ? ಬೈ ಜೊತೆ ಇವಾಗ ನಾವು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗೋದು. ಒಳ್ಳೆ ಕಾಫಿ ಕೊಡಿಸ್ತೀನಿ ಅಂದರು, ಇವತ್ತೊಂದು ಕಾಫಿ ಕುಡ್ದಿಲ್ಲ, ಕುಡಿಯೋಣ. ಹೆಡ್ಲೈಟ್ ಹಾಕೊಳ್ರಿ, ಹೆಡ್ಲೈಟು ಫಾಗ್ ಲೈಟ್ ಬೇರೆ ಇದೆ, ಹಾಕೊಳ್ರಿ, ಹೋಗೋಣ. ಅಷ್ಟು ಚಳಿ ಅನ್ನಿಸ್ತಿಲ್ಲ ಬೈ?
ಹಾಂ, ಅನಿಸ್ತಿದೆ ಅಣ್ಣ.
ನಿಮ್ಗೆ ಅನ್ನಿಸ್ತಿದ್ಯಾ ಚಳಿ ಅಂತ?
ಹಾಂ,
ಇಲ್ಲ ಬೈ, ನಮ್ಮ ಕಡೆ ಎಲ್ಲ ಇದೆಲ್ಲ ನಾರ್ಮಲ್ಲು, ಡೈಲಿ ಹಿಂಗೆ ಇರುತ್ತೆ.
ಇಲ್ಲ, ನಮ್ಮ ಕಡೆ ಮಳೆ ಆದ್ರೆ ಇಷ್ಟು ಚಳಿ ಬರುತ್ತೆ ಅಣ್ಣ.
ಹಾಂ, ಇಲ್ಲ ಅಂದರೆ ಮಾಮೂಲಿ ಸೆಕೆ.
ಹಾಂ, ಸೆಕೆ ಫುಲ್.
ಹೆಲ್ಮೆಟ್ ಹಾಕೊಳ್ಳೋದಲ್ವಾ ಬೈ?
ಹೆಲ್ಮೆಟ್ ಇಲ್ಲೇ ಇದೆ, ಯೂಸ್ ಮಾಡಂಗಿಲ್ಲಲ್ಲ ನಾನು.
ಅಂದರೆ ಹತ್ರ ಮನೆ ಅಂತ.
ಅಂದ್ರ ನಮ್ಮ ಬಿಜಾಪುರ ಸೈಡ್ ಯಾರು ಯೂಸೇ ಮಾಡಂಗಿಲ್ಲ ಜಾಸ್ತಿ.
ಸಿಟಿ ಒಳಗೂ ಹೆಲ್ಮೆಟ್ ಹಾಕಲ್ಲ.
ಇಲ್ಲ,
ಏ ಬೈ ಹಾಕಿ ಬೈ, ಹೈವೇ ಬೇರೆ,
ಏನ್ ರೂಲ್ಸ್ ಅಣ್ಣ?
ಭಯ ಆಗುತ್ತೆ ಬೈ ಹೈವೇಲಿ.
ಹಾಂ
ಬೇರೆ ಕಡೆ ಹಾಕೆ ಓಕೆ, ಮನೆ ಹತ್ರ ಅಲ್ಲಿ ಇಲ್ಲಿ ಹೈವೇ ಅಲ್ವಾ, ಸ್ವಲ್ಪ ಭಯ ಅಷ್ಟೇ.
ಹಾಂ, ಹಿಂಗೆ ರೂಢಿ ಬಿದ್ದಿದೆ ಅಣ್ಣ,
ಹಾಂ,
ರೂಢಿ ಬಿದ್ದಿದೆ.
ರೂಢಿ.
ಹಾಂ, ಅಂದ್ರ ಅಭ್ಯಾಸ ಆಗಿದೆ.
ಹಾಂ ಹಾಂ, ರೂಢಿ ಅಂದ್ರೆ ನಮ್ಮೂರಲ್ಲೂ ರೂಢಿಗೆ ರೂಢಿನೇ ಅಂತಾರೆ, ಅಭ್ಯಾಸ ರೂಢಿ ಎರಡೂ ಇದೆ ಬೈ.
ಹಾಂ ಹಾಂ
ನಮಗೂ ಬರುತ್ತೆ, ನಾವು ಇಲ್ಲಿನ ಭಾಷೆನ ಗೊತ್ತು ಸ್ವಲ್ಪ ಸ್ವಲ್ಪ.
ಹಾಂ, ಹೌದಾ ಅಣ್ಣ?
ನಮ್ಮವ್ರು ಇದ್ದಾರೆ, ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ ತುಂಬ ಜನ.
ಓಕೆ.
ಹುಬ್ಳಿ, ಧಾರವಾಡ, ಬೆಳಗಾವಿ ಅವರು ತುಂಬ ಜನ ಇದ್ದಾರೆ ನಮ್ಮವರೆಲ್ಲ ಫ್ರೆಂಡ್ಸು.
ಎಜುಕೇಶನ್ ಎಲ್ಲಿ ಹಾಂ,
ಬಾಗಲಕೋಟೆ ಅವರು ಇದ್ದಾರೆ.
ಎಜುಕೇಶನ್ ಎಲ್ಲಿ ಮುಗ್ಸಿರಣ್ಣ?
ನಮ್ದೆಲ್ಲ ಎಜುಕೇಷನ್ ಬಂದ್ಬಿಟ್ಟು ಊರಲ್ಲಿ ಹಾಸನದಲ್ಲೇ 12ನೇ ಕ್ಲಾಸ್ವರೆಗೂ, PU ಎಲ್ಲ ಅಲ್ಲೇ.
ಹಾಂ
ಆಮೇಲೆ ಈ ಇಂಜಿನಿಯರಿಂಗು ಈಸ್ಟ್ ವೆಸ್ಟು, ಆಮೇಲೆ MBA ನಮ್ಮ ABBS ಅಂತ,
ಹಾಂ ಹಾಂ,
ಅದು ಬಂದ್ಬಿಟ್ಟು ಬೆಂಗಳೂರಲ್ಲೇ ಎಲ್ಲ ಹೈಯರ್ ಎಜುಕೇಷನ್ ಎಲ್ಲ ಬೆಂಗಳೂರು.
ಇವಾಗ ಜಸ್ಟ್ ಇನ್ಸ್ಟಾದಾಗ ಅಪ್ಲೋಡ್ ಮಾಡತ್ತೀರ ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡಿ.
ಹಾಂ, ಎರಡರಲ್ಲೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ ವೀಡಿಯೋಸು ಮತ್ತು ರೀಲ್ಸ್ ಟೈಪಲ್ಲಿ, ಯೂಟ್ಯೂಬಲ್ಲಿ ಫುಲ್ ವೀಡಿಯೋ ಇವತ್ತಿಂದ ಏನಿರುತ್ತೆ ಅದೆಲ್ಲ.
ಹಾಂ, ನಮ್ಮದು ಡ್ರೀಮ್ ಇದೆ ಅಣ್ಣ, ನಮ್ಮದು ಡ್ರೀಮ್ ಇದೆ ಅದು ಮಾಡ್ಬೇಕಂತ.
ಹಾಂ, ಮಾಡಿ ಬೈ, ಡ್ರೀಮ್ನ ಅಚೀವ್ ಮಾಡಬೇಕು.
ಹಾಂ
ಡ್ರೀಮ್ ಏನೇ ಇದ್ರೂ ಅದನ್ನು ಅಚೀವ್ ಮಾಡಬೇಕು ಬೈ.
ಹಾಂ, ಅಂದರೆ ನಂದು ಒಂದು ವರ್ಷದಿಂದ ಹಿಂದೆ ಇತ್ತ, ನಾ ಮೊಬೈಲ್ ಇದ್ದಿದ್ದಿಲ್ಲ ನನ್ನ ಹತ್ರ ಕ್ಯಾಮ್ರಾ ಸರಿಗೆ, ಅದಕ್ಕೆ ಐಫೋನ್ ತೊಗೊತೀನಿ ನಾನು ದೀಪಾವಳಿಗೆ.
ಹಾಂ ಬೈ, ಸುಮ್ಮನೆ ಐಫೋನ್ ಯಾಕೆ ತೊಗೊತೀರಾ ಬೈ? ನಥಿಂಗ್ ಫೋನ್ ತೊಗೊಳ್ಳಿ.
ನಥಿಂಗಾ?
ನಿಮಗೆ ತಡೀರಿ, ಸಂಜೆದು ಒಂದು ಫೋಟೋ ತೋರಿಸ್ತೀನಿ.
ಹಾಂ
ಇವಾಗಲೇ ಎಡಿಟ್ ಮಾಡ್ತೀನಿ, ಜಸ್ಟ್ ಎಡಿಟ್ ಮಾಡ್ತಾನೆ ಕೂತಿದ್ದೆ.
ಹಾಂ,
10 ಗಂಟೆ ಆಯ್ತಲ್ಲ, ಅದಕ್ಕೆ ನಿಮ್ಮನ್ನು ಕರೆಯೋಣ ಅಂತ ಹಿಂಗೆದ್ದೆ.
ನಾ ಅದೇ ನಿನ್ನ ಬಲ್ಲಿ ಬಂದಿದ್ದೆ ಅಣ್ಣ ನಾನು.
ನಾನು ನಿಮ್ಮ ಹತ್ರನೇ ಬರ್ತಾ ಇದ್ದೆ, ಕೋಇನ್ಸಿಡೆನ್ಸು.
ಸೇಮ್.
ಊಟ ಮನೆಗೆ ಹೋಗಿ,
ಹಾಂ, ಮನೆಗೆ ಹೋಗಿ ಮಾಡೋದು.
ನೈಟ್ ಶಿಫ್ಟ್ ಅವ್ರಿಗೆ ಊಟ ಕೊಡ್ತಾರೆ,
ಇಲ್ಲಣ್ಣ, ಅವರೇ ಮಾಡ್ಕೊಂಡ್ ಬರ್ತಾರೆ.
ಮತ್ತು ಪಾರ್ಸೆಲ್ ತಗೊಂಡು ತಿಂತಾ ಇದ್ರೆ ಹಾಂ TT driver.
ಅದು ಅವ್ರ TT driver ಇದ್ದಲ್ಲೇ ಲೋಡ್ ಮಾಡಕ್ ಬಂದಿರಲ್ಲ, ಅನ್ಲೋಡ್ ಅವರಿಗೆ ಅವರೇ ರೊಕ್ಕ ಕೊಟ್ಟು ತಗೊಂಬರ್ತಾರೆ.
ಹಾಂ, ಅವರಿಗೆ. ಹಾಂ, ಇವಾಗ ವಿಡಿಯೋ ಎಡಿಟ್ ಮಾಡ್ತಾನೆ ಕೂತಿದ್ದೆ ಬೈ. ಅದರಲ್ಲಿ ಲಾಸ್ಟಿಗೆ ನಾನು ವಿಡಿಯೋದಲ್ಲಿ ಹೇಳ್ತೀನಲ್ಲ, ಸಂಜೆ ಹೋಗೋಣ ಕಾಫಿ ಕುಡಿಯೋಕ್ಕೆ ಡ್ಯೂಟಿ ಮುಗಿದ್ಮೇಲೆ ಅಂತೇಳಿ, ಅಲ್ಲಿಗೆ ಬಂತಾ ತಟ್ಟ ನಂಗೆ ಅವಾಗ ಓ ಟೈಮ್ ಆಯಿತು, ಡ್ಯೂಟಿ ಮುಗ್ದಿದೆ, ಬರಬೇಕು ಅಂತ ಅವಾಗ ಎದ್ದೆ ನಾನು.
ಹಾಂ,
ಆಮೇಲೆ ಅನ್ಕೊಂಡೆ ಮರ್ತ್ಬಿಟ್ರಾ ಅನ್ಕೊಂಡೆ, ಇಲ್ಲ ಹಂಗೆಲ್ಲ ಮರಿಯಂಗಿಲ್ಲ, ಇಲ್ಲ ಇಲ್ಲ ಅದು ಸುಮ್ಮನೆ ಗಾಳಿ ಬರುತ್ತಲ್ಲ ಅದಕ್ಕೆ ಜಿಪ್ ಹಾಕೊಂಡು ಒಳಗಡೆ ಹಾಸಿಗೆ ಮೇಲೆ ಹಂಗೆ ಕೂತಿದ್ದೆ.
ನಾನು ನೀವು ಮಕ್ಕೊಂದ್ರೆ ಅಂತ ಮಾಡಿದೆ ನಾನು. ನಾವು ಫೈನಲ್ ಇಯರ್ ಹೋಗ್ತಾ ಇರೋದು, BS
ಏನು ಓದ್ತಾ ಇರೋದು ಬೈ? BSc ಓದ್ಕೊಂಡು ಹಂಗೆ ವರ್ಕು ಮಾಡೋದು.
ಮಾಡ್ತಾ ಇರೋದು.
ಎಷ್ಟೊತ್ತಿಗೆ ಡ್ಯೂಟಿ ಬೈ?
ನಂದು ಮಧ್ಯಾಹ್ನ 2.
2 ಗಂಟೆಯಿಂದ ರಾತ್ರಿ 10 ಗಂಟೆ. ಇಲ್ಲೇನಾ?
ಹಾಂ.
ಓಹೋ, ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರ. ಇದೇ ಕುಡಿಯೋ ನೀರು. ಓಕೆ, ಚಳಿ ಚಳಿ ಚಳಿ. ಇದು ನಮ್ಮ ಟೆಂಟು. ಹೆಂಗೆ ಕಾಣಿಸ್ತಾ ಇದೆ ಹೇಳಿ. ಒಳಗೆ ಬಂದು ನಮ್ಮ ಪಾದರಕ್ಷೆಗಳನ್ನು ಇಲ್ಲಿ ಬಿಟ್ಬಿಟ್ಟು ನೋಡಿ, ನಮ್ಮ ಬೂಟು ನಮ್ಮ ಚಪ್ಪಲಿ ಇಲ್ಲೈತೆ. ಆಮೇಲೆ ಹಂಗೆ ಈ ಥರ ಬಿಟ್ಬಿಟ್ಟು
ಹಿಂಗೆ ತೆಗೆದ್ಬಿಟ್ರೆ ಇಬ್ಬರು ಮಲ್ಕೊಳ್ಳೋ ಅಷ್ಟು ಸ್ಪೇಸ್ ಇರುತ್ತೆ. ಲಗೇಜ್ ಇಲ್ಲ ಅಂದರೆ, ಲಗೇಜ್ ಇದ್ದರೆ ಒಬ್ಬರೇ ಎರಡು ಮೆಶ್ ಇರುತ್ತೆ, ಸೊಳ್ಳೆ ಬರಬಾರ್ದು. ಇದು ವಾಟರ್ ಪ್ರೂಫಿಗೆ, ಇದು ನಾರ್ಮಲ್ ಟೆಂಟ್. ಹಿಂಗೆ ಒಳಗೆ ಹೋದರೆ ಫ್ಲ್ಯಾಶ್ ಲೈಟ್ ಹಾಕ್ಕೋತೀನಿ ತಗೊಳ್ಳಿ. ಈಗ ಬರುತ್ತೆ ಅದು ಕ್ಯಾಮ್ರಾ ಆನ್ ಆಗುತ್ತಲ್ಲ ನೋಡಿ. ಇದು ನಮ್ಮ ಬ್ಯಾಗು. ಹೆಲ್ಮೆಟ್ ಎಲ್ರಿ? ಹೆಲ್ಮೆಟ್ ಎಲ್ರಿ? ಹಾಕಿದ್ದೀನಿ ರೀ helmet. Side bag, tank bag, trekking bag, ಆಮೇಲೆ ಡ್ರೋನ್ ಬ್ಯಾಗು, ಮೀನ್ಸ್ ಪೌಚ್ ಬ್ಯಾಗು, ಇದು ಪಿಲ್ಲೋ ಬ್ಯಾಗ್, ಇದು ಸ್ಲೀಪಿಂಗ್ ಬ್ಯಾಗ್. ನಾವಿವಾಗ ಬಾಯ್ ಬಾಯ್, ಗುಡ್ ನೈಟ್.
ಅಷ್ಟೇ.